ವೀಕ್ಷಕರೇ ನಮಸ್ಕಾರ. ಇವತ್ತು ನಿಮಗಾಗಿ ನಾವು ತಂದಿರುವುದು ಕರ್ನಾಟಕ ಸಂಬಂಧಿಸಿದ ಐದು ದೊಡ್ಡ ಬ್ರೇಕಿಂಗ್ ನ್ಯೂಸ್. ರಾಜ್ಯದಲ್ಲಿ ಆಗ್ತಿರುವ ಹೊಸ ರೂಲ್ಸ್ ಆಗಿರ್ಬೋದು, ರೇಷನ್ ಕಾರ್ಡ್ ಇರುವವರಿಗೆ ಹೊಸ ಸ್ಕೀಮ್ ಆಗಿರಬಹುದು, ಮನೆ ಇಲ್ಲದವರಿಗೆ ವಸತಿ ಯೋಜನೆ ಅಪ್ಡೇಟ್ ಆಗಿರಬಹುದು. ಪ್ರತಿ ಸುದ್ದಿಯಲ್ಲಿ ಕೂಡ ನಿಮ್ಮ ಜೀವನಕ್ಕೆ ಡೈರೆಕ್ಟ್ ಆಗಿ ಸಂಬಂಧಿಸಿದ್ದು. ವಿಡಿಯೋನು ಕೊನೆ ತನಕ ನೋಡಿ, ತಪ್ಪದೆ ನೋಡಿ. ಏಕೆಂದರೆ ಕೊನೆ ಒಂದು ಸರ್ಕಾರಿ ಕಠಿಣ ಕಾನೂನು ಬಗ್ಗೆ ಕೂಡ ಹೆದರಿಸುವ ಮಾಹಿತಿ ಇದೆ. ಮೊದಲದಾಗಿ ವೀಕ್ಷಕರೇ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಏಕೆಂದರೆ ನಾವು ಕೊಡುವ ಸುದ್ದಿ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ಮತ್ತು ಡೈರೆಕ್ಟ್ ಆಗಿ ಅಪ್ಡೇಟ್ ಇರುತ್ತೆ. ಇಲ್ಲಿ ಮೊದಲಿಗೆ ಬರ್ತಾ ಇರುವಂಥ ಬ್ರೇಕಿಂಗ್ ನ್ಯೂಸ್, ವಸತಿ ಯೋಜನೆ ಮನೆ ಇಲ್ಲದವರಿಗೆ ದೊಡ್ಡ ಗುಡ್ ನ್ಯೂಸ್. ರಾಜ್ಯದಲ್ಲಿ ಒಟ್ಟು ಏಳು ಲಕ್ಷಕ್ಕೂ ಹೆಚ್ಚು ಜನರು ಇನ್ನೂ ಮನೆ ಇಲ್ಲದ ಜೀವನ ನಡೆಸುತ್ತಿದ್ದಾರೆ. ಈ ಬಗ್ಗೆ ಸಚಿವ ಜಮೀರ್ ಅಹಮದ್ ಖಾನ್ ಅವರು ದೊಡ್ಡ ಹೇಳಿಕೆ ನೀಡಿದ್ದಾರೆ. ಈಗಿರುವ ವಿವಿಧ ಯೋಜನೆಗಳ ಅಡಿಯಲ್ಲಿ ಏಳು ಲಕ್ಷದ ಮೂವತ್ತೆಂಟು ಸಾವಿರ ಮನೆಗಳನ್ನು ಗುರಿ ನಿಗದಿ. ಇದರಲ್ಲಿ ಮೂರು ಲಕ್ಷದ ಇಪ್ಪತ್ತೇಳು ಸಾವಿರ ಮನೆಗಳನ್ನು ಈಗಾಗಲೇ ಅನುಮೋದನೆಗೊಂಡಿದೆ. ಉಳಿದ ನಾಲ್ಕು ಲಕ್ಷ ಮನೆಗಳು ಶೀಘ್ರದಲ್ಲಿ ಅನುಮೋದನೆಗೆ ಬರುತ್ತದೆ. ಇದರ ಜೊತೆಗೆ ವರಿಷ್ಠರ ಜಾತಿ ಪಂಗಡಕ್ಕೆ ಸಹಾಯಧನ ಐದು ಲಕ್ಷ ರೂಪಾಯಿ, ಸಾಮಾನ್ಯ ವರ್ಗಕ್ಕೆ ಅದನ್ನು ಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿ ಹೆಚ್ಚಿಸುವ ಚರ್ಚೆಗೆ. ಮನೆ ಕಟ್ಟುವ ಪ್ಲಾನ್ ಇದ್ದರೆ ಮುಂದಿನ ವರ್ಷದಿಂದಲೇ ಇದೊಂದು ದೊಡ್ಡ ಅವಕಾಶ. ಇಲ್ಲಿ ಎರಡನೇದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥ ಬಡ ಕುಟುಂಬಗಳಿಗೆ ಹೊಸ ವರ್ಷದ ಗಿಫ್ಟ್. ರೇಷನ್ ಕಾರ್ಡ್ ಹೊಂದಿರುವವರಿಗಾಗಿ ರಾಜ್ಯ ಸರ್ಕಾರ ಒಂದು ಹೊಸ ಅಪ್ಡೇಟ್ ಕೊಟ್ಟಿದೆ. ಜನವರಿ ಒಂದರಿಂದ ಇಂದಿರಾ ಕಿಟ್ ವಿತರಣೆ ಆರಂಭ. ಇದರೊಳಗೆ ಇರುತ್ತದೆ ಅಡುಗೆ ಎಣ್ಣೆ, ಸಕ್ಕರೆ, ಉಪ್ಪು, ತೊಗರಿಬೇಳೆ, ಹೆಸರು ಕಾಳಿನ ಬದಲು ಮತ್ತು ಕೆಲವು ಅಗತ್ಯ ಸಾಮಾನುಗಳನ್ನು. ಈ ಬಾರಿ ಐದು ಕೆಜಿ ಅಕ್ಕಿ ಟೆಂಡರ್ ಹಾಕಿಲ್ಲ, ಬದಲಾಗಿ ಇಂದಿರಾ ಕಿಟ್ ನೇರ ವಿತರಣೆ. ಬ್ರೇಕಿಂಗ್ ನ್ಯೂಸ್ ಇನ್ನೊಂದು ನಾಲ್ಕನೇದು ಬರ್ತಾ ಇರುವಂಥದ್ದು ಕ್ಯೂ ಆರ್ ಕೋಡ್ ಹೊಸ ನಿಯಮ. ಯಾವುದೇ ಕಿಟ್ಟನ್ನು ಕಾಳಸಂತೆಯಲ್ಲಿ ಮಾರಾಟ ಆಗಬಾರದು ಅಂತ ಸರ್ಕಾರ ಕಠಿಣ ಕ್ರಮ ತೆಗೆದುಕೊಂಡಿದೆ. Indira kit Q R code scanner system ಪ್ರತಿಯೊಬ್ಬರು ಕೂಡ ಸ್ಕ್ಯಾನ್ ಮಾಡಿ ಮಾತ್ರ ವಿತರಣೆ. ಎಷ್ಟು ವಿತರಣೆ ಆಯಿತು, ಎಷ್ಟು ಉಳಿದಿದೆ ಲೈವ್ ಡೇಟಾಬೇಸ್ಗೆ ಸೇರುತ್ತದೆ. ಕಳಪೆ ಆಹಾರ, ಕಳಪೆ ಎಣ್ಣೆ, ತೌಳಿನ ಗೋಧಿ ಯಾವುದದು ಸಿಗಬಾರದು ಅಂತ ಸಿ ಎಂ ಸಿದ್ದರಾಮಯ್ಯವರು ಖಡಕ್ ಆದೇಶ. ಇಲ್ಲಿ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥ ಉಚಿತ ಬಸ್ ಯೋಜನೆ ಪರಿಷ್ಕರಣೆ. ಶಕ್ತಿ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ಫ್ರೀ ಬಸ್ ಪ್ರಯಾಣ ಇದೆ. ಆದರೆ ಕಾಂಗ್ರೆಸ್ ಶಾಸಕರೇ ಈಗ ಪ್ರಶ್ನೆ ಎತ್ತಿದ್ದಾರೆ. ಲಕ್ಷಾಂತರ ಸಂಬಳ ಪಡೆಯುವ ಮಹಿಳೆಯರಿಗೆ ಯಾಕೆ ಫ್ರೀ ಬಸ್? ಸರ್ಕಾರಿ ನೌಕರ ಯಾಕೆ ಫ್ರೀ ಬಸ್ ಕೊಡಬೇಕು? ಶ್ರೀಮಂತರಿಗೂ ಕೂಡ ಫ್ರೀ ಬಸ್. ವಿದ್ಯುತ್ ಎರಡುನೂರು ಯೂನಿಟ್ ಬೇಕೇ? ಈ ಬಗ್ಗೆ ಈಗಾಗಲೇ ಸರ್ಕಾರ ಮಟ್ಟದಲ್ಲಿ ಚರ್ಚೆ ಶುರುವಾಗಿದೆ. ಆದರೆ ಯಾವುದೇ ಪರಿಷ್ಕರಣೆ ಮಾಡದಿದ್ದರೆ ಅದು ಜನವರಿಯಿಂದಲೇ ಜಾರಿಗೆ ಬರಬಹುದು.
ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥದ್ದು, ದ್ವೇಷ ಭಾಷಣಕ್ಕೆ ಏಳು ವರ್ಷ ಜೈಲು, ಹೊಸ ಕಾನೂನು. ಕರ್ನಾಟಕದಲ್ಲಿ ಇನ್ನು ಮುಂದೆ ಹೇಟ್ ಸ್ಪೀಚ್ ಮಾಡಿದರೆ ಕಠಿಣ ಶಿಕ್ಷೆ. ಹೊಸ ವಿಧೇಯಕ ಪ್ರಕಾರ ದ್ವೇಷದ ಭಾಷಣ, ಉಂಟು ಮಾಡುವ ಮಾತು, ಜನಾಂಗ, ಧರ್ಮ, ಸಮುದಾಯ, ಮೃತ ವ್ಯಕ್ತಿಗಳ ಕುರಿತು ಕೆಟ್ಟ ಮಾತು, ಸಾಮಾಜಿಕ ಮೀಡಿಯಾಗಳಲ್ಲಿ ವೈರಲ್ ಮಾಡುವ ಪ್ರಚಾರ ಇವನ್ನೆಲ್ಲವೂ ಅಪರಾಧ ಎಂದು ಪರಿಗಣಿಸಿ ಶಿಕ್ಷೆ ಒಂದರಿಂದ ಏಳು ವರ್ಷ ಜೈಲು, ಐವತ್ತು ಸಾವಿರ ರೂಪಾಯಿ ದಂಡ. ಎರಡನೇ ಬಾರಿ ಮಾಡಿದರೆ ಹತ್ತು ವರ್ಷ ಜೈಲು, ಜಾಮೀನು ಕಷ್ಟ. ಇಲ್ಲಿ ಒಂಬತ್ತನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥದ್ದು, ಉತ್ತರ ಕರ್ನಾಟಕ ಸೆಪರೇಟ್ ಸ್ಟೇಟಸ್. ವಿಧಾನಸಭೆಯಲ್ಲಿ ಎಂ ಎಲ್ ಎ ರಾಜು ಅವರು ಮತ್ತೆ ಬೇಡಿಕೆ ಇಟ್ಟಿದ್ದಾರೆ. ರಾಜ್ಯವು ಉತ್ತರ ಕರ್ನಾಟಕ ಅನ್ಯಾಯ ಮಾಡ್ತಾ ಬಂದಿದೆ. ಅಭಿವೃದ್ಧಿ ಕೆಲಸಗಳಲ್ಲಿ ಹಣ ಸಿಗಲ್ಲ, ಅನುದಾನ ಕೊಡ್ತೀರಾ? ಇಲ್ಲ ಅಂದರೆ ಪ್ರತ್ಯೇಕ ರಾಜ್ಯ ಮಾಡೋಣ. ಈ ಹೇಳಿಕೆಗೆ ಸದನದಲ್ಲಿ ಚರ್ಚೆಗೆ ಕಾರಣವಾಗಿದೆ. ಇಲ್ಲಿ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥದ್ದು, Social media alert, fake news warning. ಈ ದಿನಗಳಲ್ಲಿ ಬರುವ ಎಲ್ಲ ವೈರಲ್ ಸುದ್ದಿಗಳು ಸತ್ಯ ಅಲ್ಲ. ಸರ್ಕಾರದ ಹೇಳಿದರೆ ಅಧಿಕೃತ ಅಲ್ಲ. ವಾಟ್ಸಾಪ್, ರೀಲ್ಸ್, ಫೇಸ್ಬುಕ್ನಲ್ಲಿ ಬರುವ ಸುದ್ದಿಗಳು ನಂಬಬೇಡಿ. ಇಲ್ಲಿ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥದ್ದು, ಜನರಿಗೆ ಸರ್ಕಾರದ ಮುಂದಿನ ಯೋಜನೆ. ಮುಂದಿನ ವರ್ಷದೊಳಗೆ ಮನೆ ನಿರ್ಮಾಣ ಗುರಿ, ಎರಡು ಲಕ್ಷಕ್ಕೂ ಹೆಚ್ಚು ರೇಷನ್ ಕಾರ್ಡ್ ವ್ಯವಸ್ಥೆ ಸಂಪೂರ್ಣ ಡಿಜಿಟಲ್. ಕಳ್ಳಸಂತೆ ತಡೆಯಲು ನಿಗಾವಳಿ ತಂಡ, ಬಡ ಕುಟುಂಬಗಳಿಗೆ ಹೊರೆ ದಂಡ ಕಡಿಮೆ, ವಿದ್ಯಾರ್ಥಿಗಳಿಗೆ ಹೊಸ ಸ್ಕಾಲರ್ಶಿಪ್ ಯೋಜನೆ. ಅಧಿವೇಶನದಲ್ಲಿ.